ಹಲೋ, ಹಾಯ್, ನಮಸ್ತೆ. Mahadevi D fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಯಾವುದೇ ರೀತಿಯಾದಂಥ ಸ್ಟಿಚಿಂಗ್ ವಿಡಿಯೋನ ಹಾಕ್ತಾಯಿಲ್ಲ. ಇವತ್ತು ವ್ಲಾಗ್ ವಿಡಿಯೋನ ಹಾಕ್ಲಾಕತ್ತೇನೆ. ಯಾಕಂತಂದರೆ ಒಂದು ಸ್ವಲ್ಪ ಆರಾಮಿಲ್ಲದ ಕಾರಣಕ್ಕಾಗಿ ಜಾಸ್ತಿ ಸ್ಟಿಚಿಂಗ್ ಮಾಡ್ಲಿಕ್ಕೆ ಹೋಗಿಲ್ಲ. ಇವಾಗ ಮುಂಜಾನೆದು ಎಲ್ಲ ಹಾಲು ಹಿಂಡ್ಕೊಂಡು ಬರೋದೆಲ್ಲ ಕಂಪ್ಲೀಟ್ ಆಯಿತು. ಬಂದ ನಂತರ ಚಹಾ ಮಾಡ್ಲಾಕ ಇಟ್ಟೇನೆ. ಹೀಗಾಗಿ ಇವಾಗ ಜಾಸ್ತಿ ಇಲ್ಲ ಅಂತಂದ್ರೆ ಒಂದು 10-15 ದಿನ ಆಯಿತು ಜಾಸ್ತಿ ಸ್ಟಿಚಿಂಗ್ ಮಾಡ್ಲಿಕ್ಕೆ ಹೋಗಿಲ್ಲ. ನಾರ್ಮಲ್ ಬ್ಲೌಸ್ ಅಷ್ಟೇ ನೋಡಿರಿ. ಮಾಡಿದ್ರೆ ಒಂದು ನಾರ್ಮಲ್ ಬ್ಲೌಸ್ನ ಸ್ಟಿಚಿಂಗ್ ಮಾಡೋದು, ಇಲ್ಲ ಅಂತಂದ್ರೆ ಯಾವುದೇ ರೀತಿಯಾದಂಥ ಡಿಸೈನ್ ಬ್ಲೌಸಸ್ನ ಸ್ಟಿಚ್ ಮಾಡ್ಲಿಕ್ಕಾಗಿಲ್ಲ. ನಮ್ಮ ಆರ್ಯನ್ ಕೂಡ ನೋಡ್ರಿ ಚಹಾ ಕುಡಿಲಾಕ ಅವನು ಕೂತ್ಕೊಂಡಾನ. ಅಂತಂದರೆ ನಾವು ಡೈಲಿ ಮುಂಜಾನೆ ಕುಡಿಯುವಾಗ ಅವಂಗೂ ರೂಢ ಆಗಿಬಿಟ್ಟೈತಿ. ಹೀಗಾಗಿ ಮೊದಲಿಗೆ ಒಂದು ಸ್ವಲ್ಪ ಅವಂಗೂ ಹಾಲು ಚಹಾ ಹಾಕಿ ಕೊಡ್ಬೇಕಂತ ಹೇಳಿ ಕುಂತಿದ್ನಿ. ನೆಕ್ಸ್ಟ್ ಇದಾದ ನಂತರ ಮೊದಲಿಗೆ ಮುಂಜಾನೆ ಇದು ಇವತ್ತು ಸಂಡೇ ಆಗಿರೋದ್ರಿಂದ ನಾಷ್ಟಾಕ್ಕೆ ಮಾಡ್ಬೇಕಂತ ಹೇಳಿ ಉಪ್ಪಿಟ್ಟು ಹುರ್ಕೋಬೇಕಂತ ಹೇಳಿ ಉಪ್ಪಿಟ್ಟು ಹುರ್ಲಾಕತ್ತಿದ್ನಿ. ಸಂಡೇ ಟೈಮ್ ಒಳಗೆ ಐತೆಲ್ಲ ಒಂದು ಸ್ವಲ್ಪ ಅಡುಗೆ ರೆಡಿ ಮಾಡ್ಲಾಕ ಲೇಟ್ ಆಗ್ತೈತಿ. ಮುಂಜಾನೆ ಮೊದಲಿಗೆ ನಾಷ್ಟ ಮಾಡಿಕೊಟ್ಟ ನಂತರ ಮುಂದಿನ ಕೆಲಸ ಮಾಡ್ಬೇಕಂತ ಹೇಳಿ ನಾಷ್ಟಾಕ ಮಾಡ್ಲಾಕತ್ತೀನಿ. ಇವತ್ತೇನೈತಲ್ಲ ನಾವು ಬೋರ್ವೆಲ್ ಹಾಕಿದ್ವಿ. ಮೊದಲಿನ ವಿಡಿಯೋ ಒಳಗೆ ನಾನು ಹೇಳಿದ್ನಲ್ಲ, ಸೊ ಹೀಗಾಗಿ ಇವತ್ತು ಒಂದು 5 ಚಿಕ್ಕ ಮಕ್ಕಳನ್ನು ಉಡಿ ತುಂಬಬೇಕಂತ ಹೇಳಿ ಮಾಡಿದ್ವಿ. ಯಾಕಂತಂದರೆ ಇವಾಗ ಹೊಂಡ ಒಂದು ಮಾಡ್ಲಾಕತ್ತೀವಿ. ಅದು ಕಂಪ್ಲೀಟ್ ಆದ ನಂತರ ಎಲ್ಲ ಮುತ್ತೈದೆಯರಿಗೆ ಅದು ಮಾಡ್ಬೇಕಂತೇಳಿ ಇವತ್ತು ಅಷ್ಟೇ ಸಿಂಪಲ್ಲಾಗಿ ಮಾಡ್ಲಾಕತ್ತೀನಿ. ಸೊ ಇವತ್ತು ತಲಸಂಗಿಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಕೂಡ ಆ ಉಡಿ ತುಂಬ್ಲಾಕ ಹೋಗ್ಬೇಕಂತೇಳಿ ಇವಾಗ ಬೇಳೆನ ಹಾಕಿ ತೆಲಸಂಗಿಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂತೇಳಿ ಅಂದ್ಕೊಂಡಿದ್ನಿ. ಅದನ್ನು ಕೂಡ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ತೀನಿ. ಇವಾಗ ನಾಷ್ಟಾಕ ಉಪ್ಪಿಟ್ಟು ರೆಡಿ ಆಯಿತು. ಹಾಗೆ ಮೊದಲಿಗೆ ನಮ್ಮ ಸಿರಿಗೆ ಉಪ್ಪಿಟ್ಟು ಬೇಕಾಗಿತ್ತು. ಅವಳು ಆಲ್ರೆಡಿ ಬಂದು ನಿಂತಿಳು. ಇನ್ನೂ ಒಂದು ಸ್ವಲ್ಪ ಕಂಪ್ಲೀಟ್ ಆಗಿಲ್ಲ, ಇನ್ನೊಂದು 5 ನಿಮಿಷ ವೇಟ್ ಮಾಡಂತ ಹೇಳಾಕತ್ತಿದ್ನಿ. ಇವತ್ತು ಸಂಡೇ ಆಗಿರೋದ್ರಿಂದ ಇಬ್ಬರು ಯಶು ಸಿರಿ ಅವರು ಕೂಡ ಮನೆಯಲ್ಲೇ ಇರ್ತಾರೆ. ಹೀಗಾಗಿ ನಾಷ್ಟಾಕ್ಕೆ ಮಾಡಿಕೊಟ್ಟ ಮಧ್ಯಾಹ್ನ ನಂತರ ಊಟಕ್ಕೆ ಮಾಡಿದ್ರೆ ಬಂದಿತ್ತಂತ ಹೇಳಿ ಬೇಳೆ ಹೋಳಿಗೆನೂ ಇವಾಗ ರೆಡಿ ಮಾಡಿದೆ. ಬೇಳೆ ಹೋಳಿಗೆ ಮತ್ತು ಸಾಂಬಾರು ಎಲ್ಲ ಮಾಡೋದು ಕಂಪ್ಲೀಟ್ ಆಗೈತಿ. ಇವಾಗ ಪಲ್ಯ ಮಾಡೋದು, ಚಪಾತಿ ಎಲ್ಲ ಕೂಡ ಕಂಪ್ಲೀಟ್ ಆಯಿತು. ಇವಾಗ ಬೋರ್ವೆಲ್ಲ ಹೊಡೆಯೋಕ್ಕಿಂತ ಮುಂಚೆ ಪೂಜೆ ಸಾಮಾನನ್ನ ತೊಗೊಂಡು ನಿಂತಿರೋದು ಆ ವಿಡಿಯೋ ಕ್ಲಿಪ್ಪಿಂಗ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಪೂಜೆ ಮಾಡ್ಬೇಕಂತೇಳಿ ಪೂಜೆ ಸಾಮಾನನ್ನ ತಗೊಂಡು ನಿಂತಿದ್ರು. ಬೋರ್ವೆಲ್ ಹೊಡೆದಾದ ನಂತರ ನಾವು ಇವತ್ತು ಐದು ಒಂದು ಮಕ್ಕಳು ಉಡಿ ತುಂಬಬೇಕಂತ ಹೇಳಿ ಇವಾಗ ಎಲ್ಲನೂ ನೈವೇದ್ಯ ಮತ್ತು ಆರತಿಗೆ ಮತ್ತು ಎಲ್ಲನೂ ಉಡಿ ತುಂಬಕ್ಕೆ ಏನು ಸಾಮಾನು ಬೇಕಾಗ್ತಾವಲ್ಲ ಎಲ್ಲನೂ ರೆಡಿ ಮಾಡಿ ಇಟ್ಟೇನಿ. ಪೂಜೆನೂ ಕಂಪ್ಲೀಟ್ ಆಗೈತಿ. ಇವಾಗ ನೆಕ್ಸ್ಟ್ ಬೋರ್ವೆಲ್ಲ ಏನು ನಾವು ಕೊರೆಸಿದ್ವಲ್ಲ ಅಲ್ಲಿ ಹೋಗಿ ಪೂಜೆನ ಮಾಡಿ ಇವಾಗ ಉಡಿ ತುಂಬಬೇಕಂತ ಹೇಳಿ ಬಂದಿದ್ವಿ. ಬ್ಯಾಸ್ಗೆ ಟೈಮ್ ಒಳಗೆ ಇವಾಗ ರೈತರಿಗಂತಂದ್ರೆ ಜೀವನ ಆಧಾರನ ಅಂತಂದ್ರೆ ನೀರು, ನೀರು ಬೇಕು. ನೀರಿದ್ರೇ ಬೆಳೆ. ಹಿಂಗಲ್ವ? ನಾನು ಲಾಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ ಒಳಗೆ ತೋರಿಸ್ತೀನಿ, ನೀರು ಇಲ್ಲದೆ ಕಾರಣಕ್ಕಾಗಿ ಬೆಳೆ ಹಂಗೆ ಒಣಗ್ಯಾವ ಅಂಥೇಳಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲರೂ ಕೂಡ ಸ್ಕೂಲ್ಗೆ ಇವತ್ತು ರಜೆನೂ ಇತ್ತಲ್ಲ, ಹೀಗಾಗಿ ಉಡಿ ತುಂಬಬೇಕಂತ ಹೇಳಿ ಇವಾಗ ರೆಡಿ ಮಾಡಿದ್ವಿ. ಇನ್ನೂ ಒಂದು ಸ್ವಲ್ಪ ಯಾಕಂತಂದ್ರೆ ಡೈರೆಕ್ಟಾಗಿ ಬೋರ್ವೆಲ್ದಿಂದನೇ ಇವಾಗ ನಾವು ಬೆಳೆಗೆ ನೀರು ಹಾಸ್ಲಕ್ಕ ಆಗಂಗಿಲ್ಲ. ಹೀಗಾಗಿ ಒಂದು ಸಣ್ಣದಾಗಿ ಹೊಂಡ ರೆಡಿ ಮಾಡ್ಕೊಂಡು ಅದ್ರೊಳಗೆ ನೀರು ಸ್ಟಾಕ್ ಮಾಡ್ಕೊಂಡು ನಂತರ ಹಾಯ್ಸ್ಲಕ್ಕ ಬರ್ತೈತಿ. ಹೀಗಾಗಿ ಹೊಂಡದು ಆದ ನಂತರ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಯಾವ ರೀತಿಯಾಗಿರುತ್ತೆ ಅಂಥೇಳಿ. ಇವಾಗ ನೀರು ಇಲ್ಲದೆ ಕಾರಣಕ್ಕಾಗಿ ಹೊಲದೊಳಗಿಂದ ವಿಡಿಯೋಸ್ನ ಎಷ್ಟೋ ಜನ ನೀವು ಹೊಲದೊಳಗಿನ ವಿಡಿಯೋನ ಹಾಕ್ರಿ ಅಂತ ಹೇಳಾಕತ್ತಿದ್ರಿ. ಬಟ್ ಯಾವುದೇ ಬೆಳೆ ಅಂತೂ ಇರಲಿಲ್ಲ, ಹೀಗಾಗಿ ವಿಡಿಯೋ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಇನ್ನೇನೈತಲ್ಲ, ನೀರಾದ್ವಲ್ಲ, ನೀರಾದ ನಂತರ ಏನಾದರೂ ಒಂದು ಸ್ವಲ್ಪ ಮಟ್ಟಿಗಾದರೂ ನಾವು ಬೆಳೆ ಮಾಡಿದ್ವಿ ಅಂತಂದ್ರೆ ಆ ವಿಡಿಯೋ ಮಾಡ್ಲಾಕ ಕೂಡ ನಮಗೂ ಇಷ್ಟ ಅನಿಸ್ತೈತಿ. ಇವಾಗ ಎಲ್ಲ ಅರಿಶಿನ ಹಚ್ಚೋದು ಎಲ್ಲನೂ ಮಾಡ್ಲಾಕತ್ತೇನಿ. ಈ ಒಂದು ಮೂಮೆಂಟ್ ಏನೈತಲ್ಲ ಫುಲ್ ಖುಷಿ ಆಯಿತು. ಯಾಕಂತಂದ್ರೆ ನೀರಂತ ಬ್ಯಾಸ್ಗೆ ಟೈಮ್ ಒಳಗಂತಂದ್ರೆ ನಮ್ಗೆ ನೀರು ಇರಲೇ ಇಲ್ಲ. ಹೀಗಾಗಿ ಎಷ್ಟೋ ದೇವ್ರ ದಯದಿಂದ ನಮ್ಗೆ ಇಷ್ಟ ಆದ್ರೂ ಏನು ನಮ್ಮ ಬ್ಯಾಸ್ಗೆ ಟೈಮ್ದೊಳಗೆ ದನ ಕರುಗಳಿಗೆ ಮೇವು, ಹಸಿ ಮೇವು ಅಂತದ ಸಿಗ್ತೈತಿ. ಇಲ್ಲ ಅಂತಂದ್ರೆ ನಾವು ಒಣ ಹುಲ್ಲನ್ನು ಹಾಕೋದು ಒಂದು ಸಿಚುವೇಶನ ಬಂದಿತ್ತು. ಇವಾಗ ಎಲ್ಲ ನಾವು ಉಡಿ ತುಂಬೋದೇನು ಚಿಕ್ಕ ಮಕ್ಕಳು ಉಡಿ ತುಂಬೋದೆಲ್ಲ ಕಂಪ್ಲೀಟ್ ಆದ ನಂತರ ನಾವು ಎಲ್ಲ ನೈವೇದ್ಯ ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ತೆಲಸಂಗ ಎಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಬಂದೀವಿ. ಇವಾಗ ಉಡಿ ತುಂಬೋ ಸಾಮಾನೆಲ್ಲನೂ ಕೊಟ್ಟು ಪೂಜೆನ ಮಾಡಿಸ್ಲಾಕತ್ತೀವಿ. ಅವರು ಕೂಡ ಅಭಿಷೇಕ ಎಲ್ಲ ಕಂಪ್ಲೀಟ್ ಮಾಡಾದ ನಂತರ ನಮ್ಮ ಆರ್ಯನ್ ಕೂಡ ಇದ್ ನೋಡ್ರಿ, ಅವನಿಗೂ ಕಾಲು ಬೀಳು ಅಂಥೇಳಿ ಎಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿ ಎಲ್ಲಮ್ಮ ದೇವಿ ಇವಾಗ ಉಡಿ ತುಂಬಿ ಕಂಪ್ಲೀಟ್ ಆಯಿತು. ನಂತರ ನಾವು ಅದೇ ಒಂದು ಎದುರುಗಡೆ ಇರ್ತಕ್ಕಂಥ ಮಾತಂಗಿ ಒಂದು ಅಲ್ಲಿ ಒಂದು ಚಿಕ್ಕದಾಗಿರುವಂತಹ ದೇವಸ್ಥಾನ ಐತಿ. ಸೊ ಅಲ್ಲಿ ನಾವು ಉಡಿ ತುಂಬೋ ಅದನ್ನು ಕೂಡ ಸಾಮಾನು ತೊಗೊಂಡಿದ್ವಿ. ಅಲ್ಲಿ ಕೊಟ್ಟು ಮೊದಲಿಗೆ ನಾವು ಅಂದ್ರೆ ಇದೊಂದು ಹರಕೆ ಅಂತಲೇ ಹೇಳ್ಬೋದು. ಹೀಗಾಗಿ ಅದನ್ನ ಇವಾಗ ಉಡಿ ತುಂಬಿ ದೇವರಿಗೆ ನೈವೇದ್ಯನ ಕೊಟ್ಟು ಹೋಗ್ಬೇಕಂತ ಹೇಳಿ ಬಂದಿದ್ವಿ. ಇವಾಗ ಅಲ್ಲಿ ನಾವು ತಂದಿರ್ತಕ್ಕಂತಹ ಎಲ್ಲ ಸೀರೆ ಎಲ್ಲನೂ ಇವಾಗ ದೇವಿಗೆ ಏರಿಸ್ಲಾಗ್ತಾರೆ ನೋಡ್ರಿ. ಕಾಯಿ ಮತ್ತು ಕರ್ಪೂರ, ಹಣ್ಣು ಎಲ್ಲನೂ ತೊಗೊಂಡು ಹೋಗಿದ್ವಲ್ಲ, ಅದನ್ನೆಲ್ಲನೂ ಇಟ್ಟು ಇವಾಗ ದೇವಿ ಉಡಿ ತುಂಬಲಾಕತ್ತಾರ. ಎಲ್ಲನೂ ತೆಂಗಿನಕಾಯಿ, ನಿಂಬೆಹಣ್ಣು ಎಲ್ಲನೂ ತೊಗೊಂಡು ಹೋಗಿದ್ವಿ. ಆರ್ಯನ ಮತ್ತು ನಾನು, ನಮ್ಮ ಮನೆಯವರು ಮೂರು ಜನ ಕೂಡ ಹೋಗಿದ್ವಿ ದೇವಸ್ಥಾನಕ್ಕೆ. ನೀವು ಔಟ್ಲುಕ್ ಹಿಂಗೆ ತೋರಿಸ್ತಾರಲ್ಲ ನೋಡ್ರಿ, ಈ ರೀತಿಯಾಗಿ ಆ ದೇವಸ್ಥಾನ ಐತಿ. ಇವಾಗ ಎಲ್ಲ ನಾವು ನೈವೇದ್ಯ ಹಿಡಿದು ಕಾಯೆಲ್ಲ ಒಡ್ಕೊಂಡು ಇವಾಗ ಕಂಪ್ಲೀಟ್ ಆಯಿತು. ನಾವು ಮನೆಗೆ ಬಂದ್ವಿ. ಹಾಗೆ ನೋಡ್ರಿ, ನಾವು ಬರುವಷ್ಟರಲ್ಲಿ ನಮ್ಮ ಸಿರಿ ಏನು ಮಾಡ್ಲಾಕತ್ತಳು ಅಂದರೆ ಯಂತ್ರ ಐಟಮ್ಸ್ನ ಹಿಡಿಬೇಡ ಅಂದಿರ್ತೀನಿ, ಬಟ್ ಆದ್ರೂ ಕೂಡ ಏನಾದರೂ ಸೂಜಿ ಅಥವಾ ಏನಾದರೂ ತಾವು ಆಟ ಆಡ್ಲಕ್ಕ ಬೇಕಾಗಿರ್ತೈತಿ. ಹೀಗಾಗಿ ಯಂತ್ರ ಸಾಮಾನ ತೊಗೊಂಡು ಬಿಟ್ಟಿರ್ತಾರೆ. ಮತ್ತು ಅದು ಬೈಲತ್ತಾನ ಎಲ್ಲನೂ ಮತ್ತು ಎತ್ತಿ ಮೇಲ್ಗಡೆ ಇಡ್ಲಾಕತ್ತೇಳಿ ನಮ್ಮ ಆರ್ಯನ ತೊಗೊಂಡು ಹಾಳು ಮಾಡ್ತಾನಂತೇಳಿ ನಾನು ಎಲ್ಲನೂ ಎತ್ತಿ ಮ್ಯಾಲೆ ಇಟ್ಟಿರ್ತಾನೆ. ಇವಾಗ ತೊಗೊಂಡು ಕೇಶಿಂದ ತೆಳಗಿಟ್ಬಿಟ್ಲು ಅಂತಂದರೆ ಎಲ್ಲ ಹಾಳು ಮಾಡಿಬಿಡ್ತಾನೆ. ದಾರ ಆಗಿರ್ಬೋದು, ಹುಕ್ಸು, ಬಟನು ಎಲ್ಲ ತೊಗೊಂಡು ಚೆಲ್ಲಾಡ್ತಾನೆ. ಹೀಗಾಗಿ ಅವನ ಮ್ಯಾಲೆ ಎತ್ತಿ ಇಡು ಅಂಥೇಳಿ ಹೇಳಕತ್ತಿದ್ನಿ. ಇವತ್ತಂತೂ ಸ್ಟಿಚಿಂಗ್ ಮಾಡ್ಲಿಕ್ಕೆ ಆಗಲಿಲ್ಲ ನೋಡಿರಿ. ಇದಾದ ನಂತರ ಮುಂಜಾನೆ ಅಡುಗೆ ಒಂದು ಸ್ವಲ್ಪ ಇತ್ತು. ಇವಾಗ ಸಂಜೆ ಟೈಮ್ಗೆ ಉಪ್ಪಿಟ್ಟು ಮಾಡ್ಬೇಕಂತ ಹೇಳಿ ರೆಡಿ ಮಾಡಿಟ್ಟೆನೆ. ಮುಂಜಾನೆ ಇನ್ನು ಹೋಳ್ಗೆ ಮತ್ತು ಸಾಂಬಾರು, ಅನ್ನ ಎಲ್ಲನೂ ಕೂಡ ಮಿಕ್ಕಿತ್ತು. ಇವಾಗ ನಾನು ಮಾರನೇ ದಿನದ ವಿಡಿಯೋನ ನಾನು ತೋರಿಸ್ತಾ ಇದ್ದೀನಿ. ಹಿಂದಿನ ದಿನ ಎಲ್ಲ ನಾವು ದೇವಸ್ಥಾನಕ್ಕೆ ಹೋಗಿ ಬರೋದೆಲ್ಲ ಕಂಪ್ಲೀಟ್ ಆಯಿತು. ಇವಾಗ ನಾವು ಅದೇ ಏನು ಬೋರ್ವೆಲ್ ಹತ್ರ ಹೊಂಡ ಮಾಡ್ಲಾಕತ್ತೀವಿ ಅಂತ ಹೇಳಿದೀವಲ್ಲ, ಇಷ್ಟೇ ಒಂದು ಚಿಕ್ಕದಾಗಿರುವಂಥ ಹೊಂಡನ ಮಾಡ್ಲಾತೀನಿ. ಮತ್ತು ವಿಡಿಯೋ ಕ್ಲಿಪ್ಪಿಂಗ್ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ನೀರು ಸ್ಟೋರೇಜ್ ಮಾಡೋದಕ್ಕೋಸ್ಕರ ಇಷ್ಟ ಮಾಡಿದ್ವಿ. ಯಾಕಂತಂದ್ರೆ ಇನ್ನು ಏನಾದರೂ ನಾವು ದನ ಕರುಗಳಿಗೆ ಮೇವು ಉಗಿಬೇಕಂತಂದ್ರೆ ಈ ರೀತಿಯಾಗಿ ನೀರು ಸ್ಟಾಕ್ ಮಾಡ್ಕೊಂಡು ಇಟ್ವಿ ಅಂತಂದ್ರೆ ನೀರು ಹಾಯಿಸ್ಲಾಕ ಅನುಕೂಲ ಆಗ್ತೈತಿ. ಹೀಗಾಗಿ ಇವಾಗ ರೆಡಿ ಮಾಡ್ಲಾಕತ್ತಿದ್ವಿ. ನಮ್ಮ ಆರ್ಯನ್ ಕೂಡ ನೋಡ್ರಿ, ಇವಾಗ ಇಲ್ಲಿ JCB ಬಂದೈತೆ ಅಂತ ಹೇಳ್ಯಾರಲ್ಲ, ಮುಂಜಾನೆ 6 ಗಂಟೆಗೆ ಇಲ್ಲೇ ಬಂದು ನಿಂತಾನ. ಇನ್ನೂ ಆದ್ರೂ ಆ ಮನೆಗೆ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಬಂದೀನಿ. ಹಂಗೆ ಇಲ್ಲಿ ವಿಡಿಯೋ ಮಾಡ್ಕೊಂಡು ಮನೆ ಕಡೆನ ಹೊಂಟಿದ್ನಿ. ಇದು ಕೂಡ ನೋಡ್ರಿ, ಇದು ಎಲ್ಲ ಇನ್ನು ಎಲ್ಲ ಕಂಟಿ ಅದು ಏನದಾವಲ್ಲ ಎಲ್ಲ ಕೀಳಿಸಿ ಇದನ್ನು ಕೂಡ ರೆಡಿ ಮಾಡಬೇಕು. ನೆಕ್ಸ್ಟ್ ಟೈಮ್ ಒಳಗೆ ಇವಾಗ ಹೊಂಡ ಅಷ್ಟೇ ರೆಡಿ ಮಾಡಿದ್ವಿ. ನೆಕ್ಸ್ಟ್ ಟೈಮ್ ಇದನ್ನ ಇವೇನೇನ ಖಾಲಿ ಜಾಗ ಐತಲ್ಲ ಎಲ್ಲನೂ ಅದನ್ನ ಇನ್ನೂ ಅದೆಲ್ಲ ರಿಪೇರಿ ಮಾಡಬೇಕಾಗೈತಿ. ಇವಾಗ ಈ ರೀತಿಯಾಗಿ ಇಷ್ಟ ಸಂದಾಗಿ ಹೊಂಡನ ರೆಡಿ ಮಾಡ್ಲಾಕತ್ತಾರ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ನಾನು ಆರ್ಯನ್ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಬಂದಿದ್ನಿ.
ಈ ರೀತಿ ಒಳಗೆ ನಮ್ಮ ಹೊಲದೊಳಗೆ ಕೆಲಸ ಕಂಟಿನ್ಯೂ ಆಗೈತಿ. ಇವಾಗ ಇಲ್ಲಿ ಬಂದ ನಮ್ಮ ಆರ್ಯನ್ ಕರ್ಕೊಂಡು ಇವಾಗ ಮನೆಗೆ ಹೋಗಿ ಅವಂಗ ಊಟದ ಮಾಡಿಸಾದ ನಂತರ ನಾನು ಮೇವು ತರ್ಬೇಕಂತೇಳಿ ಹೊಲದ ಕಡೆ ಹೊಂಟೀನಿ ನೋಡಿರಿ. ಯಾಕಂತಂದ್ರೆ ನೀರು ಇಲ್ಲಾರ್ದಕ್ಕೆ ನೋಡಿರಿ, ಇದೇನು ಗೊಂಜಾಳ ಐತಲ್ಲ, ಇದು ಇಲ್ಲ ಅಂತಂದ್ರೆ ಒಂದು 20ರಿಂದ 25 ಚೀಲ ಗೊಂಜಾಳ ಆಗ್ತಿತ್ತು. ನೀರು ಇಲ್ಲಾರ್ದಕ್ಕಾಗಿ ಎಲ್ಲ ಒಣಗಿ ಹೋಗೈತಿ. ಇವಾಗೆಲ್ಲ ಕಿತ್ತ ಎಲ್ಲ ದನಗಳಿಗಿನ ಹಾಕ್ಲಾಕತ್ತೀವಿ. ಮೇಕೆಗಳಿಗೆ ಒಂದು ಸ್ವಲ್ಪ ಜೋಳದ ಮೇವು ಮತ್ತೆಲ್ಲ ಮೇವು ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ಬಂದೇನಿ. ಇವಾಗ ನೋಡ್ತಾ ಇರ್ಬೋದು, ನೀರು ಇರ್ಲಾರ್ದಕ್ಕೆ ಎಲ್ಲ ಕೂಡ ಬೆಳೆ ಒಣಗಿ ಹೋಗೈತಿ. ಹೀಗಾಗಿ ನಾವು ಬೆಳೆ ಏನು ಒಣಗಿ ಹೊಂಟಿತ್ತಲ್ಲ, ಹೀಗಾಗಿ ಒಂದು ಬೋರ್ವೆಲ್ನ ಹೊಡಿಸ್ಬೇಕು, ನೀರು ಬೀಳ್ತಾವೆ ಅಂಥೇಳಿ ಲಾಸ್ಟ್ ಟೈಮ್ ನೋಡ್ಬೇಕಂಥೇಳಿ ಬೋರ್ವೆಲ್ನ ಹಾಕೀವಿ. ಬಟ್ ಇವಾಗ ಇನ್ನೂ ಹೊಂಡಾದು ಮಾಡೋ ಅಂದರೆ ಇನ್ನೂ ಸ್ವಲ್ಪ ಟೈಮಿಂಗ್ ಜಾಸ್ತಿ ತೊಗೋತೈತಿ. ಇದು ಎಲ್ಲ ಇವಾಗ ಈ ವರ್ಷ ಅಂತೂ ಎಲ್ಲ ಬೆಳೆ ಎಲ್ಲ ಒಣಗಿ ಹೋಗ್ಯಾವ. ಯಾಕಂತಂದ್ರೆ ಒಂದು ಸ್ವಲ್ಪ ಒಂದು ತಿಂಗಳು ಮುಂಚೆನೇ ನಾವು ಬೋರ್ವೆಲ್ನ ಹಾಕ್ಸಿದ್ವಿ ಅಂತಂದರೆ ಇದನ್ನೆಲ್ಲನೂ ನಾವು ನೀರು ಹಾಯಿಸ್ಬೋದಾಗಿತ್ತು. ಬಟ್ ಇವಾಗೆಲ್ಲನೂ ಒಣಗಿ ಹೋಗೈತಿ. ಹೀಗಾಗಿ ದನ ಕರುಗಳಿಗೆ ಕಿತ್ತ ಹಾಕ್ಲಾಕತ್ತೀವಿ. ಇಷ್ಟ ಮೇವನ್ನು ತೊಗೊಂಡು ಇವಾಗ ಮೇಕೆಗಳಿಗೆ ಮೇವು ತೊಗೊಂಡು ಹೋಗ್ತೀನಿ. ಆರ್ಯನ್ ಕೂಡ ಊಟ ಮಾಡಿಸಿ ಅವನ್ನ ಮನ್ಯಾಗ ಕೂರಿಸಿ ಬಂದೀನಿ ನೋಡಿರಿ. ಈ ರೀತಿಯಾಗಿ ನೋಡಿರಿ ರೈತರ ಜೀವನ ಅಂತಂದ್ರೆ ನೀರು ಇರಲಿಲ್ಲ ಅಂತಂದ್ರೆ ಎಲ್ಲ ಲಾಸ್ ಆಗಿಬಿಟ್ಟಿರ್ತೈತಿ. ಅಂದರೆ ಎಷ್ಟೋ ಸಿಕ್ಕಾಪಟ್ಟೆ ಬೀಜಕ್ಕಾಗಿರ್ಬೋದು, ಸಿಕ್ಕಾಪಟ್ಟೆ ಖರ್ಚು ಮಾಡಿರ್ತೀವಿ. ಸೊ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡೆ ನೋಡಿರಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ಜನಕ್ಕೆ ಆ ವಿಡಿಯೋನ ಶೇರ್ ಮಾಡಿ. ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋನ ಪೂರ್ತಿ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ನೋಡ್ಲತ್ರ ಎಲ್ಲರಿಗೂ ಧನ್ಯವಾದಗಳು.